ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಡೊನಾಲ್ಡ್ ಟ್ರಂಪ್ ಎರಡನೇ ಅವಧಿಗೆ ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸ್ತಾ ಇದ್ದ ಹಾಗೆ ಮೊದಲು ತೆಗೆದುಕೊಂಡ ನಿರ್ಧಾರ ಚುನಾವಣಾ ಪ್ರಚಾರದಲ್ಲಿ ಭರವಸೆ ಕೊಟ್ಟ ರೀತಿಯಲ್ಲಿ ಅಕ್ರಮ ವಲಸಿಗರನ್ನ ದೇಶದಿಂದ ಹೊರದಬ್ಬುವಂಥ ನಿರ್ಧಾರ. ಈಗಾಗಲೇ ಆ ಪ್ರೋಸೆಸ್ ಆರಂಭ ಆಗಿದೆ. ಬೇರೆ ಬೇರೆ ದೇಶಗಳ ಸಾಕಷ್ಟು ಅಕ್ರಮ ವಲಸಿಗರನ್ನ ದೇಶದಿಂದ ಗಡಿಪಾರು ಮಾಡಲಾಗಿದೆ. ಇನ್ನು ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಿನಗಳಿಂದ ಒಂದಷ್ಟು ಸುದ್ದಿ, ಚರ್ಚೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಆರಂಭದಲ್ಲಿ ಊಹಾಪೋಹ ಎನ್ನುವಂಥ ಮಾತುಗಳು ಕೇಳಿಬಂತು. ಅದಾದ ಬಳಿಕ ಅಷ್ಟು ಜನ ಅಂತೆ, ಇಷ್ಟು ಜನ ಅಂತೆ, ಸುಳ್ಳಂತೆ, ಸತ್ಯ ಅಂತೆ, ಈ ರೀತಿಯಾದಂಥ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಅಂತಿಮವಾಗಿ ಇವತ್ತು ಭಾರತಕ್ಕೆ ಮೊದಲ ಹಂತ ಎನ್ನುವಂತೆ ಅಕ್ರಮ ವಲಸಿಗರು ಬಂದಿಳಿದಿದ್ದಾರೆ. ಅಂದರೆ ಅಮೆರಿಕದಿಂದ ಅವರನ್ನ ಹೊರದಬ್ಬಲಾಗಿದೆ ಅಥವಾ ಅಮೆರಿಕದಿಂದ ಗಡಿಪಾರು ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡೀಟೇಲ್ನ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಒಂದು ಕ್ಲಾರಿಟಿಯನ್ನ ಈ ಸಂದರ್ಭದಲ್ಲಿ ಕೊಡಬೇಕು. ಒಂದಷ್ಟು ಸುದ್ದಿಯನ್ನ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ, ಒಂದಷ್ಟು ಫೋಟೋಸ್ಗಳು ಕೂಡ ವೈರಲ್ ಆಗ್ತಾ ಇದೆ, ನೀವೆಲ್ಲರೂ ಕೂಡ ನೋಡಿರ್ತೀರಿ. ಆ ಫೋಟೋಸ್ಗಳು ಏನಪ್ಪಾ ಅಂದ್ರೆ, ಈ ಅಕ್ರಮ ವಲಸಿಗರನ್ನ ದೇಶದಿಂದ ಗಡಿಪಾರು ಮಾಡುವಂತಹ ಸಂದರ್ಭದಲ್ಲಿ ಅವರ ಕೈಗೆ ಬೇಡಿಯನ್ನ ಹಾಕಲಾಗಿದೆ, ಕಾಲ್ಗೆ ಚೈನ್ನಿಂದ ಕಟ್ಟಲಾಗಿದೆ. ಈ ಫೋಟೋ ವ್ಯಾಪಕವಾಗಿ ವೈರಲ್ ಆಗ್ತಾ ಇದೆ. ಸದ್ಯ ನಮ್ಮ ದೇಶದಲ್ಲೂ ಕೂಡ ಈ ಫೋಟೋಗೆ ಸಂಬಂಧಪಟ್ಟ ಹಾಗೆ ಆಕ್ರೋಶ ವ್ಯಕ್ತವಾಗ್ತಿದೆ. ಪ್ರಮುಖವಾಗಿ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಟ್ವೀಟ್ ಮಾಡಿದ್ದಾರೆ. ಅವರು ಟ್ವೀಟ್ ಮಾಡಿ ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಭಾರತೀಯರನ್ನ ಅವಮಾನಿಸಲಾಗಿದೆ ಅಥವಾ ತುಂಬಾ ನಿಕೃಷ್ಟವಾಗಿ ನಡೆಸಿಕೊಳ್ಳಲಾಗಿದೆ, ಕನಿಷ್ಠ ಮಾನವೀಯತೆಯನ್ನು ಕೂಡ ತೋರಿಲ್ಲ. ಈ ರೀತಿಯಾಗಿ ಅಕ್ರಮವಾಗಿ ವಲಸೆ ಹೋಗೋ ತಪ್ಪು, ಆದರೆ ಅಕ್ರಮವಾಗಿ ವಲಸೆ ಹೋದಂಥವ್ರು ಅಮೆರಿಕದಲ್ಲಿ ಯಾವುದೇ ದುಷ್ಕೃತ್ಯವನ್ನ ಎಸಗಿಲ್ಲ. ಅದರ ಬದಲಾಗಿ ಅಮೆರಿಕದ ಬೆಳವಣಿಗೆಗೆ ಅವರು ಪೂರಕ ಎನ್ನುವ ರೀತಿಯಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ರು. ಅಂಥವ್ರನ್ನ ದೇಶದಿಂದ ಹೊರಗಡೆ ಕಳಿಸುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಅಮಾನವೀಯವಾದಂಥ ವರ್ತನೆಯನ್ನು ತೋರಬಾರದು ಎನ್ನುವ ರೀತಿಯಲ್ಲಿ ಕಾಂಗ್ರೆಸ್ನ ನಾಯಕರು ಟ್ವೀಟ್ ಮಾಡ್ತಿದ್ದಾರೆ. ಸಾಕಷ್ಟು ಜನ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನು ಎತ್ತಾ ಇದ್ದಾರೆ. ಕ್ಲಾರಿಟಿ ಏನಪ್ಪಾ ಅಂದ್ರೆ, ಆ ಫೋಟೋಸ್ ಯಾವುದು ಕೂಡ ಸುಳ್ಳಲ್ಲ, ಫೋಟೋಸ್ ಸತ್ಯ. ಆದ್ರೆ ಅವ್ರು ಯಾರು ಕೂಡ ಭಾರತಕ್ಕೆ ಸಂಬಂಧಪಟ್ಟಂತವರಲ್ಲ. ಸದ್ಯಕ್ಕೆ ವೈರಲ್ ಆಗ್ತಿರುವಂತಹ ಫೋಟೋದಲ್ಲಿ ಇರುವಂತವ್ರು ಯಾರು ಕೂಡ ಭಾರತದವರಲ್ಲ. ಅವರೆಲ್ಲ ಯಾರು ಅಂದ್ರೆ, ಈಗಾಗಲೇ ಈ ಗ್ವಾಟೆಮಾಲಾ, ಈಕ್ವೆಡಾರು, ಕೊಲಂಬಿಯಾ, ಪೆರು ಈ ಕಡೆಗೆಲ್ಲ ಅಮೆರಿಕ ಗಡಿಪಾರು ಮಾಡಿತ್ತು, ಬ್ರೆಜಿಲ್ ಆ ದೇಶಗಳಿಗೆ ಗಡಿಪಾರು ಮಾಡಿತ್ತಲ್ಲ, ಆ ದೇಶದ ಪ್ರಜೆಗಳು ಅವರೆಲ್ಲರೂ ಕೂಡ. ಈ ರೀತಿಯಾಗಿ ಅವರನ್ನ ಕೈಗೆ ಕೋಳ ಹಾಕಿ ಕಾಲಿಗೆ ಚೈನನ್ನು ಕಟ್ಟಿ ಅವರನ್ನ ಗಡಿಪಾರು ಮಾಡಿದಂಥ ಸಂದರ್ಭದಲ್ಲಿ ಬೇರೆ ಬೇರೆ ದೇಶಗಳಿಂದ ಪ್ರತಿಭಟನೆಯೂ ಕೂಡ ವ್ಯಕ್ತವಾಗಿತ್ತು, ಅಥವಾ ಬೇರೆ ಬೇರೆ ದೇಶಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದ್ವು. ಅಂದ್ರೆ ಈಗ ಸಿಕ್ಕಿರುವಂತಹ ಮಾಹಿತಿ ಅಥವಾ ನಾವು ಫ್ಯಾಕ್ಟ್ ಚೆಕ್ ಮಾಡಿದಂತಹ ಪ್ರಕಾರವಾಗಿ ಅವ್ರು ಯಾರು ಕೂಡ ಭಾರತೀಯರನ್ನಲ್ಲ. ಸದ್ಯಕ್ಕೆ ಭಾರತೀಯರು ಅಮೃತಸರಕ್ಕೆ ಬಂದು ಇಳಿದಿದ್ದಾರೆ, ಅಂದ್ರೆ ಅಕ್ರಮ ವಲಸಿಗರು. ಆದರೆ ಅವರ ಕೈಯಲ್ಲಿ ಯಾರ ಕೈಯಲ್ಲೂ ಕೂಡ ಕೋಳಾಗ್ಲಿ ಅಥವಾ ಕಾಲ್ನಲ್ಲಿ ಬೇಡಿ ಅಥವಾ ಚೈನ್ ಅದ್ಯಾವುದು ಕೂಡ ಕಂಡು ಬಂದಿಲ್ಲ.
ಇನ್ನು ಭಾರತೀಯರನ್ನ ಯಾವ ರೀತಿಯಾಗಿ ನಡೆಸ್ಕೊಂಡ್ರು ಅಥವಾ ಹೊರ ಕಳಿಸುವಂತ ಸಂದರ್ಭದಲ್ಲಿ ಹೇಗೆ ಕಳಿಸಿದ್ರು ಎನ್ನುವಂಥ ಮಾಹಿತಿಗಳು ಇನ್ನಷ್ಟೇ ಹೊರಗಡೆ ಬರಬೇಕಿದೆ. ಅದರ ಸದ್ಯಕ್ಕೆ ಎಲ್ಲರೂ ಆಕ್ರೋಶ ವ್ಯಕ್ತಪಡಿಸುವ ರೀತಿಯಲ್ಲಿ ಅಥವಾ ಟ್ವೀಟ್ ಮಾಡಿ ತಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸುವ ರೀತಿಯಲ್ಲಿ ವೈರಲ್ ಆಗ್ತಿರುವಂಥ ಫೋಟೋದಲ್ಲಿ ಇರುವಂಥವರು ಭಾರತೀಯರು ಅಲ್ವೇ ಅಲ್ಲ. ಸದ್ಯ ಇನ್ನೊಂದು ಮಾಹಿತಿಯು ಕೂಡ ಸಿಗ್ತಾ ಇದೆ. ಭಾರತೀಯರನ್ನ ಈ ಬ್ರೆಜಿಲ್, ಕೊಲಂಬಿಯಾ, ಗ್ವಾಟೆಮಾಲಾ, ಇಕ್ವೆಡಾರ್ ದೇಶದ ಪ್ರಜೆಗಳನ್ನ ಕಳಿಸ್ಕೊಡಲಾಗಿತ್ತಲ್ಲ, ಆ ರೀತಿಯಾಗಿ ಕಳಿಸ್ಕೊಟ್ಟಿಲ್ಲ. ಅಂದ್ರೆ ಕೈಗೆ ಬೇಡಿ ಹಾಕಿ ಕಾಲಿಗೆ ಚೈನನ್ನ ಹಾಕಿ ಕಳಿಸ್ಕೊಟ್ಟಿಲ್ಲ ಎನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಅದೊಂದು ಕ್ಲಾರಿಟಿಯನ್ನ ನಿಮಗೆ ಕೊಡಬೇಕಿತ್ತು, ಆ ಕಾರಣಕ್ಕಾಗಿ ಆರಂಭದಲ್ಲಿ ಅದೊಂದು ಸ್ಪಷ್ಟನೆ. ಈಗ ಉಳಿದ ವಿಚಾರಗಳಿಗೆ ಬರೋಣ. ಒಂದು ವೇಳೆ ಮೊದಲ ಹಂತದಲ್ಲಿ ಒಟ್ಟು 104 ಅಕ್ರಮ ವಲಸಿಗರನ್ನ ಭಾರತಕ್ಕೆ ಕಳುಹಿಸಿಕೊಡಲಾಗಿದೆ. ಭಾರತವು ಕೂಡ ಅವರೆಲ್ಲರೂ ಕೂಡ ನಮ್ಮ ದೇಶದ ಪ್ರಜೆಗಳೇ, ನಮ್ಮ ದೇಶದ ಪೌರತ್ವವನ್ನು ಹೊಂದಿರುವಂಥವ್ರು ಅಂತ ಹೇಳಿ ಈಗಾಗಲೇ ಕನ್ಫರ್ಮ್ ಮಾಡಿದೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಕಾಶ್ಮೀರಕ್ಕೆ ಟ್ರಿಪ್ ಆಯೋಜಿಸಿದೆ. Visiting places Srinagar, Shankaracharya Peetha, Dal Lake, Sonamarg, Gulmarg, Pahalgam, Aru Valley and Betaab Valley. ಕೇವಲ 53,700 ರೂಪಾಯಿಗೆ. ಈ ಪ್ಯಾಕೇಜ್ನಲ್ಲಿ flight tickets, 4 night 3 star hotel stay, 1 night house boat stay, all meals, Gulmarg cable car tickets, AC transport ವ್ಯವಸ್ಥೆ, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ 18. ಕೆಲವೇ ಸೀಟುಗಳ ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಅಷ್ಟು ಮಾತ್ರ ಅಲ್ಲ, ಅಮೆರಿಕ ಗಡಿಪಾರು ಮಾಡುವಂತ ಈ ಪ್ರೋಸೆಸ್ ಇದೆಯಲ್ಲ, ಭಾರತೀಯರನ್ನ ಗಡಿಪಾರು ಮಾಡುವಂತ ಪ್ರೋಸೆಸ್, ಅದಕ್ಕೆ ಭಾರತವೂ ಕೂಡ ಸಾಥನ್ನ ಕೊಟ್ಟಿದೆ ಅಥವಾ ಭಾರತವು ಕೂಡ ಪೂರ್ಣ ಪ್ರಮಾಣದಲ್ಲಿ ಸಹಕಾರವನ್ನ ಕೊಟ್ಟಿದೆ. ಯಾವುದೇ ರೀತಿಯಲ್ಲೂ ಕೂಡ ಪ್ರತಿಭಟನೆ ವ್ಯಕ್ತಪಡಿಸೋದಾಗ್ಲಿ ಅಥವಾ ಆಕ್ಷೇಪವನ್ನು ವ್ಯಕ್ತಪಡಿಸೋದಾಗ್ಲಿ ಅಂಥದ್ದೇನೂ ಕೂಡ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಬೇರೆಯವರಿಗೆ H-1B visa ಸಿಗೋದಿಕ್ಕೆ ಅಥವಾ ಅಮೆರಿಕ ಎಂಟ್ರಿ ಕೊಡೋದಿಕ್ಕೆ ಸಮಸ್ಯೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ಭಾರತವು ಕೂಡ ಪೂರ್ಣ ಪ್ರಮಾಣದಲ್ಲಿ ಸಹಕಾರವನ್ನ ಕೊಡ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಅವರೆಲ್ಲರೂ ಕೂಡ ಭಾರತಕ್ಕೆ ಬಂದು ಇಳಿದಿದ್ದಾರೆ. ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. ಇನ್ನೊಮ್ಮೆ ಕನ್ಫರ್ಮ್ ಮಾಡಿಕೊಳ್ಳಲಾಗುತ್ತೆ, ನಿಜವಾಗ್ಲೂ ಅವರು ಭಾರತೀಯರನ್ನ ಅಥವಾ ಬೇರೆ ದೇಶದ ಪ್ರಜೆಗಳು ಅಮೆರಿಕದಲ್ಲಿದ್ದು ಭಾರತೀಯರು ಅಂತ ಹೇಳಿ ಏನಾದರೂ ಭಾರತಕ್ಕೆ ಏನಾದರೂ ಎಂಟ್ರಿ ಕೊಡ್ತಿದ್ದಾರಾ, ಇಂಥದ್ದೆಲ್ಲ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಯಾವ ರಾಜ್ಯದವರು ಅಂತ ನೋಡ್ತಾ ಹೋಗೋದಾದ್ರೆ ಸದ್ಯಕ್ಕೆ ಈ ಪಟ್ಟಿಯಲ್ಲಿ ದಕ್ಷಿಣ ಭಾರತದವ್ರು ಯಾರೂ ಕೂಡ ಇಲ್ಲ ಅಥವಾ ನಮ್ಮ ರಾಜ್ಯದವ್ರು ಯಾರೂ ಕೂಡ ಇಲ್ಲ. ಗುಜರಾತ್ ಹೈಯೆಸ್ಟ್, ಗುಜರಾತ್ನ 33 ಪ್ರಜೆಗಳಿದ್ದಾರೆ, ಪಂಜಾಬ್ನ 30 ಇದ್ದಾರೆ, ಹರಿಯಾಣದ 33 ಇದ್ದಾರೆ. ಇನ್ನುಳಿದಂತೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಈ ಭಾಗದ ಒಂದಷ್ಟು ಪ್ರಜೆಗಳು ಕೂಡ ಇದ್ದಾರೆ. ಹೈಯೆಸ್ಟ್ ಅಂದ್ರೆ ಗುಜರಾತ್ ಹಾಗೆ ಹರಿಯಾಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಮೆರಿಕಾಗೆ ಅಕ್ರಮವಾಗಿ ಅತಿ ಹೆಚ್ಚು ವಲಸೆ ಹೋಗುವಂತವರೇ ಗುಜರಾತ್, ಪಂಜಾಬ್ ಮತ್ತೆ ಹರಿಯಾಣ ಭಾಗದವರು. ಹಾಗಾದ್ರೆ ಮುಂದೇನು ಅಂತ ಗಮನಿಸ್ತಾ ಹೋಗೋದಾದ್ರೆ ಸದ್ಯದ ಒಂದು ಬೆಳವಣಿಗೆ ಅಂದ್ರೆ ಫೆಬ್ರವರಿ 12 ಅಥವಾ 13ಕ್ಕೆ ನರೇಂದ್ರ ಮೋದಿ ವಾಷಿಂಗ್ಟನ್ DC ಅಂದ್ರೆ ಅಮೆರಿಕಾಗೆ ಹೋಗ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಜೊತೆಗೆ ಮಾತುಕತೆಯನ್ನು ಕೂಡ ನಡೆಸ್ತಾರೆ. ಆ ಮಾತುಕತೆಯ ಬಳಿಕ ಇನ್ನಷ್ಟು ಅಕ್ರಮ ವಲಸಿಗರನ್ನ ಭಾರತಕ್ಕೆ ಕಳುಹಿಸಿಕೊಡಲಾಗುತ್ತಾ ಅಥವಾ ಅಕ್ರಮ ವಲಸಿಗರನ್ನ ಅಮೆರಿಕದಲ್ಲಿ ಏನಾದರೂ ಇರಿಸಿಕೊಳ್ಳಲಾಗುತ್ತಾ, ಅದನ್ನು ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಇಂಥದ್ದೊಂದು ಪ್ರಕ್ರಿಯೆ ನಡೀತಾ ಇದೆಯಲ್ಲ, ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಮೆರಿಕದಿಂದ ಭಾರತೀಯ ಅಕ್ರಮ ವಲಸಿಗರನ್ನ ಕಳಿಸಿಕೊಡಲಾಗ್ತಾ ಇದೆ. ಹೀಗಾಗಿ ನರೇಂದ್ರ ಮೋದಿ ಹೋದ ನಂತರ ಏನಾದರೂ ಬೆಳವಣಿಗೆ ಆಗುತ್ತಾ ಕಾದು ನೋಡಬೇಕಾಗಿದೆ. ತಕ್ಷಣಕ್ಕೆ ಅದೊಂದು ಬೆಳವಣಿಗೆ ಆಗುತ್ತೆ. ಸದ್ಯ ಅಮೆರಿಕದ ಕಡೆಯಿಂದ ಸಿಗ್ತಿರುವಂತಹ ಒಂದು ಪ್ರತಿಕ್ರಿಯೆ ಏನಪ್ಪಾ ಅಂದ್ರೆ, ಇದು ಮೊದಲ ವಿಮಾನ ಅಷ್ಟೇ. ಇವತ್ತು ಮಿಲಿಟರಿ ವಿಮಾನದಲ್ಲಿ ಕಳಿಸಿಕೊಡಲಾಗಿದೆ, C-17 ಎನ್ನುವಂಥ ವಿಮಾನ, ಇದು ಮೊದಲ ವಿಮಾನ ಅಷ್ಟೇ. ಈ ರೀತಿಯಾಗಿ ಇನ್ನೊಂದಷ್ಟು ವಿಮಾನಗಳು ಕೂಡ ಬ್ಯಾಕ್ ಟು ಬ್ಯಾಕ್ ಭಾರತಕ್ಕೆ ಬಂದಿಳಿಯುತ್ತೆ. ಮೊದಲ ಹಂತದಲ್ಲಿ ಒಟ್ಟು 18,000 ಅಕ್ರಮ ವಲಸಿಗರನ್ನ ಗುರುತಿಸಲಾಗಿದೆ. ಅವರೆಲ್ಲರನ್ನೂ ಕೂಡ ಭಾರತಕ್ಕೆ ಕಳಿಸಿಕೊಡಲಾಗುತ್ತೆ. ಒಟ್ಟಾರೆಯಾಗಿ 7,25,000 ಮಂದಿ ಅಕ್ರಮ ವಲಸಿಗರು ಭಾರತೀಯರು ಅಮೆರಿಕದಲ್ಲಿ ಇದ್ದಾರಂತೆ. ಇಡೀ ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಅಕ್ರಮ ವಲಸಿಗರು ಅಮೆರಿಕದಲ್ಲಿದ್ದಾರಲ್ಲ, ಅದರಲ್ಲಿ ಭಾರತಕ್ಕೆ 2ರಿಂದ 3ನೇ ಸ್ಥಾನ ಬರುತ್ತೆ. ಅಥವಾ ಅತಿ ಹೆಚ್ಚು ಭಾರತೀಯರು ಅಮೆರಿಕದಲ್ಲಿ ನೆಲೆಸಿದ್ದಾರೆ, ಅದು ಆ ಪಟ್ಟಿಯಲ್ಲೂ ಕೂಡ ಭಾರತಕ್ಕೆ 2 ಅಥವಾ 3ನೇ ಸ್ಥಾನದಲ್ಲಿ ಇದೆ. ಅಂದ್ರೆ ಅಷ್ಟರ ಮಟ್ಟಿಗೆ ಭಾರತೀಯರು ಅಮೆರಿಕದ ಕಡೆಗೆ ಹೋಗ್ತಾರೆ. ಅಂದ್ರೆ ಅಮೆರಿಕವನ್ನೇ ನಾವು ಕನಸುಗಳನ್ನು ಮಾರುವಂತ ದೇಶ ಅಂತ ಕರಿತೀವಿ. ಭಾರತೀಯರಿಗೂ ಕೂಡ ಅಮೆರಿಕ ಅಂದಾಗ ಒಂದು ರೀತಿಯಲ್ಲಿ ಸೆಳೆತ. ಈ ಕಾರಣಕ್ಕಾಗಿ ಸಾಕಷ್ಟು ಮಂದಿ ಅಲ್ಲಿಗೆ ಹೋಗ್ತಾರೆ. ಇದೊಂದು ಭಾರತಕ್ಕೆ ಹೊಡೆತ ಅಂತ ಆದ್ರೆ, ಮತ್ತೊಂದು ಹೊಡೆತ ಏನಪ್ಪಾ ಅಂದ್ರೆ ಈ ಪೌರತ್ವಕ್ಕೆ ಸಂಬಂಧಪಟ್ಟ ಹಾಗೆ. ಸಾಕಷ್ಟು ಮಂದಿ ಭಾರತದವರು ಅಮೆರಿಕದಲ್ಲಿ ಪೌರತ್ವವನ್ನು ಆರಾಮಾಗಿ ಪಡ್ಕೊಂಡು ಬಿಟ್ಟಿದ್ರು. ಯಾಕಂದ್ರೆ ಗಂಡ ಹೆಂಡತಿಯಲ್ಲಿ ನೆಲೆಸಿದ್ದ ಸಂದರ್ಭದಲ್ಲಿ ಮಗು ಹುಟ್ಟುತ್ತಾ ಇದ್ದ ಹಾಗೆ ಸಹಜವಾಗಿ ಅಮೆರಿಕದ ಪೌರತ್ವ ಸಿಗ್ತಾ ಇತ್ತು. ಈಗ ಡೊನಾಲ್ಡ್ ಟ್ರಂಪ್ ಮತ್ತೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಆ ರೀತಿಯಾಗಿ ಯಾರಾದರೂ ಅಮೆರಿಕದಲ್ಲಿ ಹುಟ್ಟಿದ್ರೆ ಅವರಿಗೆ ಅಮೆರಿಕದ ಪೌರತ್ವವನ್ನು ಕೊಡೋದಿಲ್ಲ, ಅವರು ಆಯಾ ದೇಶಗಳ ಪೌರತ್ವವನ್ನೇ ಪಡೆದುಕೊಳ್ಬೇಕಾಗತ್ತೆ ಎನ್ನುವ ರೀತಿಯಲ್ಲಿ ಇದು ಕೂಡ ಒಂದು ರೀತಿಯಲ್ಲಿ ಭಾರತದವರಿಗೆ ಟೆನ್ಷನ್ ತಂದಿರುವಂತಹ ನಿರ್ಧಾರ. ಮತ್ತೊಂದು ಸುಂಕಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೆನಡಾ, ಮೆಕ್ಸಿಕೋ ಮೇಲೆ ಸುಂಕವನ್ನು ವಿಧಿಸಲಾಗಿತ್ತು, ಒಂದು 30 ಡೇಸ್ ಹೋಲ್ಡ್ ಮಾಡಲಾಗಿದೆ. ಚೀನಾ ಮೇಲೆ ಸುಂಕವನ್ನು ವಿಧಿಸಲಾಗಿದೆ. ಭಾರತವೂ ಕೂಡ ಆ ಪಟ್ಟಿಯಲ್ಲಿ ಬರುತ್ತೆ ಎನ್ನುವಂಥ ಮಾತುಗಳು ಕೇಳಿ ಬರ್ತದೆ. ಸದ್ಯಕ್ಕೆ ಭಾರತದ ಮೇಲೆ ಸುಂಕ ವಿಧಿಸಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಡೊನಾಲ್ಡ್ ಟ್ರಂಪ್ ಅದು ನಿರ್ಧಾರವನ್ನು ತೆಗೆದುಕೊಂಡ್ರೆ ತೆಗೆದುಕೊಳ್ಬಹುದು, ಹೇಳೋದಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾಗಿ ಡೊನಾಲ್ಡ್ ಟ್ರಂಪ್ ತೆಗೆದುಕೊಂಡಿರುವಂತಹ ಒಂದಷ್ಟು ನಿರ್ಧಾರಗಳು ಭಾರತದ ಮೇಲೂ ಕೂಡ ಪರಿಣಾಮವನ್ನು ಬೀರ್ತಿದ್ದವು ಅಥವಾ ಭಾರತದ ಮೇಲೆ ಸಹಜವಾಗಿ ಒಂದು ರೀತಿಯಲ್ಲಿ ಆತಂಕದ ಕಾರ್ಮೋಡ ಆವರಿಸುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಇವೆಲ್ಲ ಒಂದು ವಿಚಾರ. ಈಗ ಅಗೇನ್ ಅಕ್ರಮ ವಲಸಿಗರ ವಿಚಾರಕ್ಕೆ ಬರ್ತೀನಿ. ಈ ಹೇಗೆ ಹೋದ್ರು ಇವರೆಲ್ಲರೂ ಕೂಡ ಅಮೇರಿಕಾಗೆ ಅಂತ ನೋಡ್ತಾ ಹೋಗೋದಾದ್ರೆ, ಒಂದಷ್ಟು ಮಂದಿ ಈ H-1B ವೀಸಾವನ್ನ ಪಡ್ಕೊಂಡೆ ಅಮೇರಿಕಾಗೆ ಹೋದಂಥವ್ರು, ಅಥವಾ ಸರಿಯಾದ ಒಂದು ಪ್ರೋಸೆಸ್ನ ಮೂಲಕವೇ ವೀಸಾವನ್ನ ಪಡೆದೆ ಅಮೇರಿಕಕ್ಕೆ ಹೋದಂಥವ್ರು. ಅದಾದ ಬಳಿಕ ಅವರ ಅವಧಿ ಮುಕ್ತಾಯ ಆಗಿದೆ, ತುಂಬಾ ಜನರ ವೀಸಾ ಎಕ್ಸ್ಟೆಂಡ್ ಆಗಿಲ್ಲ ಅವಧಿ, ಅಂಥವ್ರು ತುಂಬಾ ಜನ ಅಲ್ಲೇ ಉಳ್ಕೊಂಡು ಬಿಟ್ಟಿದ್ದಾರೆ. ಅವ್ರ ಬಳಿ ಪೂರ್ಣವಾದಂಥ ದಾಖಲೆ ಅಂಥದ್ದು ಯಾವುದು ಕೂಡ ಇಲ್ಲ. ಈ ರೀತಿಯಾಗಿ ಒಂದಷ್ಟು ಮಂದಿ. ಮತ್ತೊಂದಷ್ಟು ಮಂದಿ ಹೋಗಿದ್ದು ಹೇಗಪ್ಪ ಅಂದ್ರೆ ಈ ಡಾಂಕಿ ರೂಟ್ಸ್ನ ಮೂಲಕ, ಅಥವಾ ಅದಕ್ಕೆ ಡಂಕಿ ಅಂತ ಕರಿತೀವಿ. ಇತ್ತೀಚೆಗೆ ಶಾರುಖ್ ಖಾನ್ ರವರ ಒಂದು ಡಂಕಿ ಅಂತ ಒಂದು ಸಿನಿಮಾ ಬಂದಿದೆ, ಮಲಯಾಳಂನಲ್ಲಿ ದುಲ್ಕರ್ ಸಲ್ಮಾನ್ ಅವರ ಒಂದು ಸಿನಿಮಾ ಇದೆ. ಹೇಗೆ ಸಾಕಷ್ಟು ಸಿನಿಮಾಗಳಲ್ಲಿ ಹೇಗೆ ವಲಸೆ ಹೋಗ್ತಾರೆ ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ತೋರಿಸಿಕೊಡಲಾಗಿದೆ. ಈ ರೀತಿಯ ವಲಸೆ ಹೋಗುವಂಥವ್ರು ಯಾರು ಅಮೆರಿಕದಲ್ಲಿ ದುಷ್ಕೃತ್ಯವನ್ನು ಎಸಗಿಲ್ಲ ಅಥವಾ ಕೆಟ್ಟ ಹೆಸರನ್ನು ತರುವಂಥ ಕೆಲಸವನ್ನ ಮಾಡಿಲ್ಲ. ಯಾಕೆ ಈ ಉದಾಹರಣೆಯನ್ನು ಕೊಡ್ತಿದ್ದೀನಿ ಅಂದ್ರೆ, ನಮ್ಮಲ್ಲಿ ಬಾಂಗ್ಲಾದೇಶದ ಸಾಕಷ್ಟು ಅಕ್ರಮ ವಲಸಿಗರಿದ್ದಾರೆ. ಅವರೆಲ್ಲರೂ ಕೂಡ ಭಾರತದಲ್ಲಿ ಕಳ್ತನ, ದರೋಡೆ, ಬೇಡದೇ ಇರುವಂಥ ಕೃತ್ಯ, ಕೊಲೆ, ಬೇರೆ ಬೇರೆ ಅಪರಾಧಗಳಲ್ಲಿ ಭಾಗಿಯಾಗಿದ್ದಾರೆ. ಆದರೆ ಭಾರತದಿಂದ ಹೋಗುವಂಥವರೆಲ್ಲರೂ ಕೂಡ ಅಂತಹ ಕೃತ್ಯಗಳಲ್ಲಿ ಯಾರೂ ಕೂಡ ಭಾಗಿಯಾಗಿಲ್ಲ. ಭಾರತದಿಂದ ಯಾರ್ಯಾರು ಅಮೆರಿಕಾಗೆ ಅಕ್ರಮ ವಲಸಿಗರು ಹೋಗಿದ್ದಾರೆ, ಅವರೆಲ್ಲರೂ ಕೂಡ ಕನಸನ್ನ ಹೊತ್ತು ಹೋದಂಥವ್ರು. ಇಲ್ಲಿ ನಿರುದ್ಯೋಗ ಸಮಸ್ಯೆ ಎದುರಾದಂಥ ಸಂದರ್ಭದಲ್ಲಿ ಅಥವಾ ತೀರಾ ಕಷ್ಟ ಇದ್ದಂಥ ಸಂದರ್ಭದಲ್ಲಿ ಸಹಜವಾಗಿ ಕನಸನ್ನ ಕಟ್ಕೊಂಡು ಹೋದಂಥವ್ರು. ಅಮೆರಿಕಾಗೆ ಹೋದ್ರೆ ಒಳ್ಳೆ ಸಂಬಳ ಸಿಗುತ್ತೆ, ಒಳ್ಳೆ ದುಡಿಮೆ ಆಗುತ್ತೆ, ಏನೋ ಒಂದು ಕೆಲಸ ಸಿಗುತ್ತೆ ಅನ್ನುವಂಥ ಕನಸನ್ನ ಕಟ್ಕೊಂಡು ಹೋದಂಥವ್ರು, ತೀರಾ ಬಡತನದಿಂದ ಒದ್ದಾಡುವಂಥವ್ರು ಎಲ್ಲರೂ ಕೂಡ ಅಲ್ಲಿ ಹೋಗಿದ್ದಾರೆ. ಹೇಗಪ್ಪ ಅಂದ್ರೆ, ಓರ್ವ ಇಲ್ಲಿಗಲ್ ಏಜೆಂಟ್ ಬರ್ತಾನೆ, ಆತ ಒಂದು 15ರಿಂದ 20 ಲಕ್ಷ ಹಣವನ್ನ ಹೊಂದಿಸೋದಿಕ್ಕೆ ಹೇಳ್ತಾನೆ. ಇವರು ಪಾಪ ಇದ್ದಂಥ ಜಮೀನನ್ನು ಮಾರಾಟ ಮಾಡಿಯೋ ಸಾಲ ಸೂಲ ಮಾಡಿಯೋ ಒಂದು 15-20 ಲಕ್ಷ ಹೊಂದಿಸ್ತಾರೆ. ಅದಾದ ಬಳಿಕ ಆತ ಅಕ್ರಮವಾಗಿ ಅಲ್ಲಿಗೆ ಅಮೆರಿಕ ಎಂಟ್ರಿ ಕೊಡೋದಕ್ಕೆ ವ್ಯವಸ್ಥೆಯನ್ನ ಮಾಡ್ತಾನೆ. ಆ ಪ್ರೋಸೆಸ್ ತಿಂಗಳಾನುಗಟ್ಟಲೆ ಹಿಡಿಯುತ್ತೆ. ಇಲ್ಲಿಂದ ಹೊರಟರು ಅಂದ್ರೆ ಎಷ್ಟೋ ತಿಂಗಳಾದ ಬಳಿಕ ಅಮೆರಿಕಾಗೆ ಸೇರ್ತಾರೆ. ಆ ಸೇರುವಂತ ಸಂದರ್ಭದಲ್ಲಿ ಎಷ್ಟೋ ಜನ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಒಂದಷ್ಟು ಜನ ಅನಾರೋಗ್ಯದ ಕಾರಣಕ್ಕೆ ಪ್ರಾಣ ಕಳ್ಕೊಂಡಿದ್ದಾರೆ. ಒಂದಷ್ಟು ಮಂದಿ ಬೇರೆ ಬೇರೆ ದೇಶಗಳನ್ನ ದಾಟಿ ಹೋಗುವ ಸಂದರ್ಭದಲ್ಲಿ ಅಲ್ಲಿ ಮಿಲಿಟರಿ ಪಡೆಗಳ ಎದುರು ಸಿಕ್ಕಿ ಆ ರೀತಿಯಾಗಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಪ್ರಾಣವನ್ನ ಕಳ್ಕೊಂಡಂಥವ್ರು ಸಾಕಷ್ಟು ಮಂದಿ ಇದ್ದಾರೆ. ಹೇಗೆ ಹೋಗ್ತಾರೆ ಇವರೆಲ್ಲರೂ ಕೂಡ ಅಂದ್ರೆ, ಒಂದು ರೂಟ್, ಬೇಕಾದಷ್ಟು ರೂಟ್ಗಳಿದ್ದಾವೆ ಅಕ್ರಮವಾಗಿ ವಲಸೆ ಹೋಗೋದಕ್ಕೆ. ಒಂದು ಪ್ರಮುಖವಾದಂಥ ರೂಟ್ ಏನಪ್ಪಾ ಅಂದ್ರೆ, ಈ ಲ್ಯಾಟಿನ್ ಅಮೇರಿಕಾ ಕಂಟ್ರಿಗಳಿದ್ದಾವಲ್ಲ, ಉದಾಹರಣೆಗೆ ಇಕ್ವೆಡಾರ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಒಂದಷ್ಟು ದೇಶಗಳಿದ್ದಾವೆ. ಆ ದೇಶಗಳಿಗೆ ಟೂರಿಸ್ಟ್ ವೀಸಾ ಆರಾಮಾಗಿ ಸಿಕ್ಕಿಬಿಡುತ್ತೆ. ಈ ರೀತಿಯಾಗಿ ಟೂರಿಸ್ಟ್ ವೀಸಾವನ್ನ ಪಡ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಅಲ್ಲಿಂದ ಸೀದಾ ಕೊಲಂಬಿಯಾ ಕಡೆಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಕೊಲಂಬಿಯಾದಿಂದ ಸೀದಾ ಪನಾಮ ಕಡೆಗೆ ಹೋಗಬೇಕು. ಅದು ಅರಣ್ಯ ಮಾರ್ಗದ ಮೂಲಕ ತಿಂಗಳಾನುಗಟ್ಟಲೆ ಬೆಟ್ಟವನ್ನ ದಾಟಿ, ನದಿಯನ್ನ ದಾಟಿ, ಕಾಡನ್ನ ದಾಟಿ, ಅಲ್ಲಿ ವನ್ಯ ಮೃಗಗಳೆಲ್ಲವೂ ಕೂಡ ಇರ್ತವೆ, ಅವುಗಳನ್ನ ಫೇಸ್ ಮಾಡಿ ಇವೆಲ್ಲವನ್ನು ಕೂಡ ದಾಟಿ ಪನಾಮ ಕಡೆಗೆ ಹೋಗ್ತಾರೆ. ಅಲ್ಲಿಂದ ಸೀದಾ ಮೆಕ್ಸಿಕೋಗೆ ಹೋಗ್ತಾರೆ. ಮೆಕ್ಸಿಕೋ ಅಥವಾ ಕೆನಡಾ ಮೂಲಕ ಸೀದಾ ಅಮೆರಿಕಾಗೆ ಎಂಟ್ರಿ ಕೊಡ್ತಾರೆ. ಇದನ್ನ ಡಾಂಕಿ ರೂಟ್ಸ್ ಅಥವಾ ಡಂಕಿ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿ ಅಮೆರಿಕದಲ್ಲಿ ಅಕ್ರಮವಾಗಿ ಭಾರತೀಯರು ಸಾಕಷ್ಟು ಮಂದಿ ನೆಲೆಸಿದ್ದಾರೆ. ಅಂಥವ್ರನ್ನ ಇದೀಗ ವಾಪಸ್ ಕಳಿಸುವಂತ ಕೆಲಸವನ್ನ ಮಾಡಲಾಗ್ತಿದೆ. ನಾನು ಸಪ್ರೇಟಾಗಿ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ, ಬಹಳ ಚೆನ್ನಾಗಿದೆ ಡಾಂಕಿ ರೂಟ್ಸ್ ಅಥವಾ ಡಂಕಿ ಹೇಗೆ ಅಂತ ಹೇಳಿ ಇನ್ನೊಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನೊಂದು ಸಣ್ಣ ಮಾಹಿತಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಒಟ್ಟಾರೆ ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.